ಜಾತಿಯ ಪುರುಷ ಕಲ್ಯಾಣ ಊರಿಗೆ ಯಾಕ ಹತ್ತಾರು ಚನ್ನ ಬಸವಣ್ಣ ಬರುವಾರು, ಚನ್ನ ಬಸವಣ್ಣ ಬರುವಾಗ ಶರಣರ ಘೋರ ಕಾಳಗ ನಡೆಸ್ಯಾರು, ಘೋರ ಕಾಳಗ ನಡೆಸ್ಯಾರು. ಕಲ್ಯಾಣ ಊರಾಗ ಶರಣರು ಹರನಾಮ. ಕಲ್ಯಾಣ ಕೆರೆ ನೀರಾರ ಕ್ಯಾಕ ಆಗ್ಯಾವ, ರುಂಡರುಳಿ ದಂಡ ಬಿದ್ದಾವು, ರುಂಡರುಳಿ ದಂಡ ಬಿದ್ದಾವ, ಶರಣರ ನೆತ್ತರ ಕವಲಿ ಹರಿದಾವ, ನೆತ್ತರ ಕವಲಿ ಹರಿದಾವ.
ಹಾಗೂ ನಮ್ಮ ಮಠದ ದೈವರಾದ ಸಂಗನಗೌಡರಿಗೆ ವಂದಿಸುತ್ತಾ, ಇಲ್ಲಿ ಬಂದಂತ ಎಲ್ಲ ಶರಣ ಶರಣೆಯರಿಗೆ ಹಾಗೂ ವೇದಿಕೆ ಮೇಲೆ ಇರುವಂತ ಕೂಡಿರುವಂತ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳಿಗೆ ನನ್ನ ಶರಣ ಶರಣಾರ್ಥಿಗಳು. ಗುರುವಿಗೆ ಮರಣ ಹೋಗುತ್ತದ ದೂರ, ಶರಣ ತಿಂಗಳದಾಗ ಗುರುವಿಗೆ ನೆನೆದರೆ ಮರಣ ಹೋಗುತ್ತದ ದೂರ, ಮರಣ ಹೋಗುತ್ತದ ದೂರ, ಗುರು ಬಂದರಿಲ್ಲ ಹತ್ತಿರ. ಮರಣ ಹೋಗುತ್ತದ ದೂರ, ಗುರು ಬಂದರಿಲ್ಲ ಹತ್ತಿರ. ಶರಣ ಬಂತಂತ ಹೋಗತೀರಿ ನೀವು ಕಾಶಿ ರಾಮೇಶ್ವರ, ಶರಣ ಬಂತಂದು ಹೋಗತೀರಿ ನೀವು ಕಾಶಿ ರಾಮೇಶ್ವರ. ತಾಯಿ ತಂದೆಗಳ ಸೇವೆ ಮಾಡಿದರ ಇಲ್ಲೇ ಪರಮೇಶ್ವರ, ತಾಯಿ ತಂದೆಗಳ ಸೇವೆ ಮಾಡಿದರ ಇಲ್ಲೇ ಪರಮೇಶ್ವರ. ಶರಣ ತಿಂಗಳದಾಗ ಗುರುವಿಗೆ ನೆನೆದರೆ ಮರಣ ಹೋಗುತ್ತದ ದೂರ, ಮರಣ ಹೋಗುತ್ತದ ದೂರ, ಗುರು ಬಂದರಿಲ್ಲ ಹತ್ತಿರ. ದಿನವಾರ ನಂದು ಗುಡಿ ಗುಂಡಾರಗಳು ತಿರುಗಬ್ಯಾಡರಿ ದೂರ, ದಿನವಾರ ನಂದು ಗುಡಿ ಗುಂಡಾರಗಳು ತಿರುಗಬ್ಯಾಡರಿ ದೂರ.
ಚಕ್ರಿ ಬೇಕ, ನೂಲುಗ ಕುಕ್ರಿ ಬೇಕ, ಒಕ್ಕಲಿಗ ಚಕ್ರಿ ಬೇಕ, ನೂಲುಗ ಕುಕ್ರಿ ಬೇಕ, ವ್ಯಾಪಾರಕ್ಕೆ ಸಕ್ರಿ ಬೇಕ, ತೂಕ ಮಾಡಕ. ಗಿಯ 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 ಏ ಅಂತರ್ಜಲ ಹೆಚ್ಚಿಸ್ಬೇಕ, ನೀರು ಸಂಗ್ರಹಣೆ ಮಾಡ್ಬೇಕ. ಯಾಕಪ್ಪ ಅಂದ್ರ ಮಳೆ ಅತಿವೃಷ್ಟಿ ಆಗ್ತಪ್ಪ, ಅನಾಹುತ ಆಗ್ತದ. ಅದಕ್ಕಾಗಿ ಸಂಗ್ರಹಣೆ ಮಾಡಪ್ಪ ನಾವು ಗೋಕಟ, ಚಕ್ಕಡಮ್ಮ, ಕೆರೆ, ಬಾವಿಗಳನ್ನು ತುಂಬಿಸ್ಬೇಕು. ನಾವೇನ್ ಮಾಡ್ತೀವಿ? ಅಲ್ಲಿ ಊಟ ಮಾಡೋದು, ಇಲ್ಲಿ ಊಟ ಮಾಡೋದು, ಅನೇಕ ವೇಸ್ಟ್ ಖರ್ಚು ಮಾಡಿ ಹಾಳು ಮಾಡ್ತೀವಿ. ಪರಿಸರ ಹಾಳಾಗ್ತದೆ, ಅಂತರ್ಜಲ ಕುಸಿತದೆ, ಓಜೋನ್ ಪದರ ಹರಿದಾಗಿ ಏನಪ್ಪ ಅಂದ್ರೆ ಕ್ಯಾನ್ಸರ್ ರೋಗ ಬರ್ತಾ ಇದೆ. ನಮ್ಮೆಲ್ಲರ ಕರ್ತವ್ಯ ಇದೆ, ಪರಿಸರ ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಕರ್ತವ್ಯ ಇದೆ. ಏ ಅಂತರ್ಜಲ ಹೆಚ್ಚಿಸ್ಬೇಕ, ನೀರು ಸಂಗ್ರಹಣೆ ಮಾಡ್ಬೇಕ, ಅದಕ್ಕಾಗಿ ಕೆರೆ ಕಟ್ಟೆ ಕಟ್ಟಿಸ್ಬೇಕ, ವೇಗವಾಗಿ ನಮ್ಮ ತಗೊಂಡು ಬರಬೇಕ.
ಬಸವಣ್ಣನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಯಾವಾಗ? 17ನೇ ಜನವರಿ 2024ನೇ ತಾರೀಕು ಅಧಿಕೃತವಾಗಿ ಘೋಷಣೆ ಮಾಡಿದೆ. ಈ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಘೋಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ನೆರೆಯ ಮಹಾರಾಷ್ಟ್ರದಲ್ಲಿ ಮತ್ತು ತಮಿಳುನಾಡಿನಲ್ಲಿ ತಮ್ಮ ತಮ್ಮ ಸಾಂಸ್ಕೃತಿಕ ನಾಯಕರನ್ನ ಘೋಷಣೆ ಮಾಡಿದರು. ಮಹಾರಾಷ್ಟ್ರ ಶಿವಾಜಿ ಮಹಾರಾಜರನ್ನ, ತಮಿಳುನಾಡು ತಿರುವಳ್ಳವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಯಾಕೆ ಘೋಷಣೆ ಮಾಡಿದರು ಅಂತಂದ್ರೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಈ ವಿಷಯ ಮಾತಾಡೋದಕ್ಕಿಂತ ಮುಂಚಿತವಾಗಿ ನಾವು ಸಂಸ್ಕೃತಿ ಅಂದ್ರೆ ಬರೇ ಎಲ್ಲ ಸುಮ್ಮನೆ ಹೇಳ್ತೀವಿ, ಸಾಂಸ್ಕೃತಿಕ ನಾಯಕ ಬಸವಣ್ಣ, ಸಾಂಸ್ಕೃತಿಕ ನಾಯಕ ಬಸವಣ್ಣ, ಸರ್ಕಾರ ಘೋಷಣೆ ಮಾಡಿದೆ ಅಂತ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದಕ್ಕಿಂತ ಮುಂಚಿತವಾಗಿ ನಾವು ಸಂಸ್ಕೃತಿ ಅಂದ್ರೆ ಏನು? ಉದಾಹರಣೆಗಾಗಿ ಸಂಸ್ಕೃತಿ ಅಂದ್ರೆ ಸಂಸ್ಕಾರ ಅಂತ ಕರಿತೀವಿ. ಸಂಸ್ಕಾರ ಉದಾಹರಣೆಗಾಗಿ ಮಕ್ಕಳು ಇಂಥ ಕಾರ್ಯಕ್ರಮದಲ್ಲಿ ಬಂದು ಹೇಳೋದು, ಸುಮ್ಮನೆ ಕೊಡೋದು, ನಾವು ಮನೆಯಲ್ಲಿ ಕೊಡುವಂಥ ಸಂಸ್ಕಾರ, ಶಾಲೆಯಲ್ಲಿ ಕೊಡುವಂಥ ಸಂಸ್ಕಾರ. ಒಂದು ವೇಳೆ ಗಲಾಟೆ ಮಾಡ್ತಂದ್ರೆ ನಾವು ಮನೆಗೆ ಸರಿಯಾಗಿ ಕಲಿಸಿಲ್ಲ ಮಕ್ಕಳಿಗೆ, ಇಲ್ಲ ಶಾಲೆಗೆ ಸರಿಯಾಗಿ ಕಲಿಸಿಲ್ಲ ಅಂತ ಅರ್ಥ. ನೀವು ಸರಿಯಾಗಿ ಕಲಿಸಿಲ್ಲ ಮಕ್ಕಳಿಗೆ ಅಂದ್ರೆ ಸುಮ್ಮನೆ ಕೊಡ್ಬೇಕು, ಮಾತಾಡಬಾರ್ದು. ನೀವೆಲ್ಲ ಬಸವಣ್ಣ ವಚನಗಳು ಓದಿ ಕೇಳಿರಲ್ಲ ಶಾಲೆ, ಅದು ಸುಮ್ಮನೆ ಕೊಡ್ಬೇಕು. ಅಂದ್ರೆ ಸಂಸ್ಕಾರ ಕೊಡೋದು ಹೇಗೆ ಕೇಳೋದು, ಸಭೆ ಸಮಾರಂಭಗಳಲ್ಲಿ ಹೆಂಗೆ ಕುಂದಿರ್ಬೇಕು, ಏನ್ ಮಾಡಬೇಕು, ಶಾಲೆಯಲ್ಲಿ ಹೇಗೆ ಕಲಿಬೇಕು ಅನ್ನೋದು, ಅಂದ್ರೆ ಪ್ರತಿಯೊಂದು ನಮ್ಮ ಆಚಾರ ವಿಚಾರ, ಉಣೋದು, ತೊಡೋದು, ನೋಡೋದು, ಇವೆಲ್ಲವೂ ಸಂಸ್ಕಾರದಾಗ ಬರ್ತವೆ. ಸಂಸ್ಕಾರ ಅಂದ್ರೆ, ಸಂಸ್ಕೃತಿ ಅಂದ್ರೆ ಸಂಸ್ಕಾರ ಅಂದಾಗ, ಶುದ್ಧಿ ಮಾಡೋದು ಅಂದಾಗ, ಸುಧಾರಣೆ ಮಾಡೋದು ಅಂದಾಗ, ಪವಿತ್ರಗೊಳಿಸೋದು ಅಂತ ಹೇಳಿದಾಗ, ಅಥವಾ ಸಭ್ಯತೆ ಅಂತ, ಹೀಗೆ ಅನೇಕ ಹೆಸರಿನಿಂದ ನಾವೇನಂತ ಕರಿತೀವಿ? ಸಂಸ್ಕೃತಿ ಅಂತ ಕರಿತೀವಿ. ಇದನ್ನ ಸಾಂಸ್ಕೃತೀಕರಣಗೊಳಿಸೋದಂದ್ರೆ ಇಡೀಯಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಬರೇ ಮನೆಯಲ್ಲಿ ಅಷ್ಟೇ ಅಲ್ಲ, ಶಾಲೆಯಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲೂ ಕೂಡ ಈ ಕಲ್ಚರ್ ಅನ್ನ, ಈ ಸಂಸ್ಕೃತಿಯನ್ನ ನಾವು ಹರಡೋದಕ್ಕೆ, ಹಬ್ಬಿಸೋದಕ್ಕೆ ಅಂತ ಕರಿತೀವಿ ಅಂದ್ರೆ ಸಾಂಸ್ಕೃತಿಕ ಅಂತ ಕರಿತೀವಿ. ಸಾಂಸ್ಕೃತಿಕವಾಗಿ ಉದಾಹರಣೆಗಾಗಿ ಹೆಂಗಂದ್ರೆ, ಕಚ್ಚಾ ಇದ್ದಿದ್ದನ್ನು ಪಕ್ಕ ಮಾಡೋದು.
ಕಚ್ಚಾ ಇದ್ದನ್ನು ಪಕ್ಕ ಮಾಡೋದು. ಈ ಕಚ್ಚಾ ತೈಲಗಳಿರ್ತಾವೆ, ಆಮೇಲೆ ಎಣ್ಣೆ ಮಾಡ್ತಾರೆ ನೋಡ್ರಿ, ಒಳ್ಳೆ ಎಣ್ಣೆ ಮಾಡ್ತಾರೆ, ಕೊಬ್ಬರಿ ಎಣ್ಣೆ ಮಾಡ್ತಾರೆ. ಮೊದಲು ಕೊಬ್ಬರಿ ಎಣ್ಣೆ ಕೊಬ್ಬರಿ ಇರ್ತದೆ, ಕೊಬ್ಬರಿ ತೆಗೆದು ಮತ್ತೆ ಕೊಬ್ಬರಿ ಎಣ್ಣೆ ಮಾಡ್ತಾರೆ. ಒಳ್ಳೆ ಎಣ್ಣೆ ಗಾಣದಾಗ ಹಾಕೆಲ್ಲ ಹಾಕಿ ಅದನ್ನೆಲ್ಲ ತೆಗೆದು ಮತ್ತೆ ಎಣ್ಣೆ ಫಿಲ್ಟರ್ ಎಣ್ಣೆ ಮಾಡ್ತೀವಿ ನಾವು. ಅದ್ರಂಗ ಸಂಸ್ಕೃತಿ ಅಂದ್ರೆ ಕಚ್ಚಾ ಇದ್ದಿದ್ದನ್ನು ಪಕ್ಕ ಮಾಡುವಂಥದ್ದು. ಅಂದ್ರೆ ಈ ಉದಾಹರಣೆಗಾಗಿ ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ಏನಾಗ್ತದೆ? ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ನೀರು ಹಾಕಿ ಒಂದು ಇದು ಮಾಡಿ ಹದ ಮಾಡಿದ್ರೆ ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ಮಡಿಕೆ ಆಗ್ತದೆ. ಹಾಗೆಯೇ ಬಸವಣ್ಣನವರು ಸಹಿತ ಒಂದು ವಚನದಾಗ ಹೇಳ್ತಾರೆ, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು ಅಂತ. ನೀವು ಮಡಿಕೆ ಮಾಡ್ಬೇಕಾದ್ರೆ ಏನ್ ಬೇಕು ಅದಕ್ಕೆ? ಮಣ್ಣು ಬೇಕು. ಮಣ್ಣು ಬೇಕಾದ್ರೆ ಅರ್ಥ ನಮಗೆ ಸಂಸ್ಕಾರವನ್ನು ಕೊಡುವಂಥದ್ದು. ಮಡಕೆ ಅನ್ನುವಂಥದ್ದು ಸಂಸ್ಕಾರ, ಮಣ್ಣು ಅನ್ನುವಂಥದ್ದು ಮೊದಲಿನ ಮೂಲ ಕಚ್ಚಾ ಇರುವಂಥದ್ದು. ಆಮೇಲೆ ಈಗ ಉದಾಹರಣೆಗಾಗಿ ನೀವು ಹೇಳ್ತಾರೆ ಒಂದು ಕಡೆ ಹಾಡ್ತಾರ, ಇಟ್ಟರೆ ಸಗಣಿಯಾಗಿ, ತಟ್ಟಿದರೆ ಕೊಳ್ಳ. ಅಂದ್ರೆ ಇದರ ಅರ್ಥ ಗೋವಿನ ಸಗಣಿ ಸಂಸ್ಕಾರ ಕೊಟ್ಟರೆ ಏನಾಗ್ತದೆ? ಮುಂದೆ ವಿಭೂತಿ ಆಗ್ತದೆ. ನಾವೆಲ್ಲ ವಿಭೂತಿ ಹಚ್ಕೊಂಡ್ಬಂದ್ರೆ ನೀವೆಲ್ಲ ವಿಭೂತಿ ಅದರಲ್ಲಿ ಮಾಡ್ತಾರೆ, ಸುಣ್ಣದಲ್ಲಿ ಮಾಡ್ತಾರೆ ಅಂತ ಬೆಳ್ಳಗೆ ವಿಭೂತಿ ಮಾಡುವಂಥ ತಯಾರು ಮಾಡುವಂಥ ಆಕ್ಚುಲಿ ಗೋವಿನ ಸಗಣಿಯಿಂದ. ಎಂಥ ಗೋವುಗಳು ಅವು ಕಾಡಿನಾಗಿರೋಂಥವು, ಎಲ್ಲ ತಪ್ಪಲಾಗಲೆಲ್ಲ ತಿಂದು ಅವು ಔಷಧೀಯ ಇದಿರ್ತಾವೆ, ಅವುಗಳ ಅಂಶ ಇರ್ತಾವೆ. ಆ ಎಲ್ಲವನ್ನು ತಿಂದು ಅದರ ಸಗಣಿ ತಗೊಂಡು ಅದನ್ನು ಒಣಗಿಸಿ ಆಮೇಲೆ ಅದಕ್ಕೆ ಬೆಂಕಿ ಹಚ್ಚಿ ಬೂದಿ ಮಾಡಿ ಅದಕ್ಕೆ ಸಂಸ್ಕಾರ ಕೊಟ್ಟ ಮೇಲೆ ಅದೇನಾಗ್ತದೆ? ವಿಭೂತಿ ಆಗ್ತದೆ. ಅಂದ್ರ ಸಗಣಿ ಅನ್ನುವಂಥದ್ದು ಏನಾದ್ರು ಸಂಸ್ಕಾರ ಕೊಟ್ಟು ವಿಭೂತಿ ಮಾಡಿ. ಅದಕ್ಕೆ ಬಸವಣ್ಣ ಸಹಿತ ನಮ್ಗೆಲ್ಲರಿಗೂ ಏನ್ ಮಾಡಿದ್ರೆ, ನಾವೆಲ್ಲ ಸಗಣಿ ಇದ್ದಂಗಿದ್ವಿ, ನಾವೆಲ್ಲ ಕಚ್ಚಾ ಇದ್ದಂಗಿದ್ವಿ, ನಾವೆಲ್ಲ ನಮ್ಮ ಸಂಸ್ಕಾರನೇ ಇರಲಿಲ್ಲ. ಅಂದ್ರೆ ಸಂಸ್ಕಾರ ಅಂದ್ರೆ ಬೇರೆ ಬೇರೆ ಸಂಸ್ಕಾರ ಇದ್ವು ನಮಗೆ. ಅಂತ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಂದ್ರ ಬಸವಣ್ಣ.
ಬಸವಂ ಕೂಡಿಗೆ ಮೂಲಂ, ಬಸವಂ ಕಾಲಂಗೀಕಾರಾದ ಮೂಲಹೀನಂ, ಬಸವಂ ಲಿಂಗಬಲವನ ಬಸವಾಕ್ಯವನ ಸಂಗಮ. ಮಹಾಮಾನವತಾವಾದಿ, ಸದಾ ಸ್ಮರಣೀಯರಾಗಿರ್ತಕ್ಕಂತಹ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನ ಸ್ಮರಿಸಿ, ಮಠ ಪರಂಪರೆಯ ಗೌರವವಾಗಿರುವಂತಹ ಕರಿಬಸವೇಶ್ವರನ ಪವಾಡ ಪುರುಷರು, ಮಹಾಕಾಯಕ ಯೋಗಿ ಸಿದ್ಧಗುರು ಶರಣೇಶ್ವರನ್ನ ಈ ಸಂದರ್ಭದಲ್ಲಿ ಧ್ಯಾನಿಸಿ, ಈ ಶ್ರಾವಣ ಸಂಜೆ ಕಾರ್ಯಕ್ರಮದ ಈ ಸಭೆಗೆ ಆಗಮಿಸಿರುವ ದೂರದ ಕಲಬುರಗಿಯಿಂದ ಉಪನ್ಯಾಸಕರು, ಅಧ್ಯಕ್ಷರು, ಅತಿಥಿಗಳು, ಗ್ರಾಮದ ಹಿರಿಯರು, ಗಣ್ಯರು, ತಾಯಂದಿರು, ಮಕ್ಕಳು ಇವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳೊಂದಿಗೆ ಶರಣರ ಕೋರಣೇಶ್ವರ ಸದ್ಗುರುಗಳ ಕೃಪೆ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲೆಂದು ಹಾರೈಸುತ್ತಾ, ಶರಣರಾದ ನಮಗೆ ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶಿವರಂಜನ್ ಸತ್ತಂಪೇಟೆಯವರು, ವಿಶ್ವಗುರು ಬಸವಣ್ಣನವರ ಸಾಂಸ್ಕೃತಿಕ ನಾಯಕರ ವಿಷಯದ ಮೇಲೆ ನಮ್ಮೆಲ್ಲ ತಾಯಂದಿರಿಗೆ, ಮಕ್ಕಳಿಗೆ ಸಹಜವಾಗಿ ತಿಳಿಯುವಂತೆ ತಮ್ಮ ಮಾತುಗಳನ್ನು ಆಡಿದ್ದಾರೆ. ಅವರ ತಂದೆಯವರು ಲಿಂಗೈಕ್ಯರಾದ ಲಿಂಗಣ್ಣ ಸತ್ತಂಪೇಟೆಯವರು ಇಡೀ ತಮ್ಮ ಜೀವನವನ್ನ ಶರಣ ತತ್ವಕ್ಕಾಗಿ, ಬಸವ ಧರ್ಮಕ್ಕಾಗಿ ಮುಡುಪಾಗಿಟ್ಟು ಹುತಾತ್ಮರಾಗಿದ್ದಾರೆ. ಅಂಥ ಒಂದು ಪರಂಪರೆ ಅವರ ಮಕ್ಕಳಾದ ಶಿವರಂಜನ್ ಇರ್ಬೋದು, ವಿಶ್ವರಾಜ್ ಇರ್ಬೋದು, ಮುಂದುವರಿಸಿಕೊಂಡು ಬಂದಿದ್ದಾರೆ. ವಿಷಯ ಏನಪ್ಪಾ ಅಂತಂದ್ರೆ, ಸಮಯ ತುಂಬಾನೇ ಆಗಿದೆ. ಬರುವಾಗ ಉಪದೇಶ ಮಾಡಬಾರದು. ಆದರೂ ಕೂಡ ಶ್ರಾವಣ ಮಾಸದ ನಿಮಿತ್ತವಾಗಿ ನಮ್ಮ ಭಾರತೀಯ ಎಲ್ಲ ಗ್ರಾಮಗಳಲ್ಲಿ ಧಾರ್ಮಿಕ ಕಾರ್ಯಗಳು, ಭಜನೆಗಳು, ಪ್ರವಚನ, ಪುರಾಣ, ಕೀರ್ತನೆ, ಪೂಜೆ ಇವೆಲ್ಲ ಬೇಸರಿಲ್ಲದೆ ನಡೀತಾ ಇದ್ದಾವೆ. ಇತ್ತೀಚೆಗೆ ಧರ್ಮ ಭಯಂಕರವಾಗಿ ಬೆಳೆದು ನಿಂತಿದೆ. ಆದರೆ ದುಃಖದ ಮಾತೇನಪ್ಪ ಅಂತಂದ್ರೆ, ಧರ್ಮ ಬೆಳೆದಿದೆ, ಧಾರ್ಮಿಕತೆ ಬೆಳೆದಿಲ್ಲ. ಧರ್ಮ ಮತ್ತು ಧಾರ್ಮಿಕತೆ ಇವೆರಡರೊಳಗೆ ಬಹಳ ಅಂತರ. ಧರ್ಮ ಬೆಳೆದ, ಆದರೆ ಧಾರ್ಮಿಕತೆ ಬೆಳೆದಿಲ್ಲ. ಅದರಲ್ಲೂ ಸಿಕ್ಕಾಪಟ್ಟೆ ಧರ್ಮಗಳು ಪ್ರಚಾರ ಆಗ್ತಿರ್ತಾವ. ಅಂದ್ರೆ ಪ್ರಚಾರ ಆಯಿತು, ಪ್ರಸಾರ ಆಯಿತು, ನಾವು ಕೂಡ ಧರ್ಮದ ರಕ್ಷಕರು ಅಂತ ಹೇಳಿ ತೋರಿಸ್ಕೊಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು ಭಯಂಕರವಾಗಿ ಬೆಳೆಯಿತು. ಆದರೆ ಧಾರ್ಮಿಕತೆ ಬೆಳೆಯಲಿಲ್ಲ. ಇಬ್ಬರು ದ್ವೇಷ ಸಲುವಾಗಿ ಅಥವಾ ಯಾರೋ ಸ್ವಾರ್ಥಕ್ಕಾಗಿ, ಯಾರೋ ಅಧಿಕಾರ ಚುಕ್ಕಾಣಿ ಕೊಡುವ ಸಲುವಾಗಿ, ಭ್ರಷ್ಟಾಚಾರ ಮಾಡುವ ಸಲುವಾಗಿ ಧರ್ಮದ ಪ್ರಚಾರ ಆಗಿದೆ ವಿನಃ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಉದ್ಧಾರ ಆಗಬೇಕು ಅನ್ನುವ ಉದ್ದೇಶದಿಂದ ಧರ್ಮ, ಧಾರ್ಮಿಕತೆ ಬೆಳೀತಾ ಇಲ್ಲ ಮತ್ತು ಬೆಳೆಯುತ್ತಿಲ್ಲ. ಇದು ಬಹಳ ದುರಂತದ ಸಂಗತಿಯಾಗಿದೆ. ಧಾರ್ಮಿಕತೆ ಅಂತಂದ್ರೆ ಏನು ಅಂತಂದ್ರೆ, ಧಾರ್ಮಿಕತೆ ಅಂತಂದ್ರೆ ಧರ್ಮದ ನಿಜಾಚರಣೆ. ಧರ್ಮ ಏನ್ ಹೇಳ್ತದಪ್ಪ ಅಂತಂದ್ರೆ, ಇನ್ನೊಬ್ಬರಿಗೆ ನೋವು ಕೊಡಬೇಡ, ಹಿರಿಯರಾಗಿ ಎಂಥ ಮಾತುಗಳಪ್ಪ ಅಂತಂದ್ರೆ, ಒಂದು ಉದಾಹರಣೆ ನಾನು ಹೇಳ್ತೀನಿ ಸಣ್ಣದಾಗಿ. ಕತಿ ಹೇಳೋಣ ಭಾಳ ಜನ ತಿಳಿತೈತೆ ನಿಮ್ಗೆ. ಒಬ್ಬ ಮನುಷ್ಯ ಏನ್ ಮಾಡ್ತಾನ? ಕತ್ತೆಯನ್ನ ಕಾಯ್ತಾನ. ಹೆಂಗ ದನ ಕಾಯ್ತಾನ ನೋಡ್ರಿ, ಹಂಗ ಕತ್ತೆಗಳನ್ನ ಕಾಯ್ತಾನ. ಬೇಸಿಗೆ ಕಾಲ, ಬಿಸಿಲು, ಒಂದು ಗಿಡದ ನೆರಳ ನೋಡಿ ಅವನ ಕತ್ತೆಯನ್ನು ತೆಗೆದುಕೊಂಡು ಹೋಗಿ ಆ ಗಿಡದ ಕೆಳಗೆ ಕಟ್ತಾನ. ಆ ಗಿಡದ ಕಟ್ತಾನ. ಆ ಕತ್ತೆಯನ್ನ ಕಟ್ಟಿದ್ದನ್ನ ನೋಡಿ ಒಬ್ಬ ಯುವಕ ಏನ್ ಮಾಡ್ತಾನ? ಅವ್ನು ಹಿಂದೆ ಹೋದ. ಎಲ್ಲಿಂದ ಹೋದ? ಕತ್ತೆ ಹಿಂದೆ ಹೋದ. ಕತ್ತೆ ಹಿಂದೆ ಹೋಗಿ ಅದರ ಕಾಲನ್ನ ಹಿಡಿದ. ಕತ್ತಿ ಕಾಲನ್ನ ಏನ್ ಮಾಡ್ತಾರೆ ಕತ್ತೆ? ನಿಮ್ಗೆಲ್ಲ ಗೊತ್ತದ? ಏನ್ ಮಾಡ್ತದ? ಒದಿತದ. ಕತ್ತಿ ಕಾಲ ಹಿಡಿದ್ರ ಅದರ ದೇಹ. ಹಾಗ ಯುವಕನಿಗ
ಕತ್ತಿ ಹೊಡಿಕ್ ಶುರು ಮಾಡ್ತ, ಒದಿಕ್ ಶುರು ಮಾಡ್ತ, ಒಂದೇ ಸಮನೆ ಒದಿಕ್ ಶುರು ಮಾಡ್ತ ಕತ್ತಿ. ಎಷ್ಟು ಒದಿತಪ್ಪ ಅಂತಂದ್ರ ಅವನ ಬಾಯಿದಾಗಿಂದು 32 ಹಲ್ಲೆಲ್ಲ ಉದುರಿ ಬಿದ್ದು.
ಸಂತರ ಮಹಾತ್ಮರ ಕಾಲು ಹಿಡಿಬೇಕು ನೀವು.
ಕಾಲು ಹಿಡಿಬೇಕಂದ್ರ, ಕಾಲಂದ್ರೆ ಜ್ಞಾನ, ಅವರ ವಿಚಾರಗಳು, ಅವರ ತತ್ವಗಳು, ಅವರ ಸಿದ್ಧಾಂತಗಳು.
ಕಾಲಂದ್ರೆ ಏನು?
ಅದನ್ನ ಹಿಡ್ಕೊಂಡು ನೀವು ನಡೆದ್ರೆ ಅಂತಂದ್ರೆ ಉದ್ಧಾರ ಆಗ್ತೀರಿ. ಇಲ್ಲ ಅಂತಂದ್ರ ಕತ್ತೆಗಳ ಕಾಲು ಹಿಡಿದ್ರೆ ಅಂತಂದ್ರ ಅದು ನಿಮಗೆ ಒದ್ದು ಹಲ್ಲು ಉದುರಿಸಿ ನಿಮ್ಮನ್ನ ಹಾಳು ಮಾಡ್ತದೆ. ಅದಕ್ಕಾಗಿ ಸಮಾಜದಲ್ಲಿ ಧರ್ಮ ಬೆಳೆದ, ಧಾರ್ಮಿಕತೆ ಬೆಳೆದಿಲ್ಲ, ನೈತಿಕತೆ ಬೆಳೆದಿಲ್ಲ.
ವಿಚಾರಗಳು
ಬಹಳಷ್ಟು ನಾವು ಹೇಳ್ತಾ ಇದ್ದೀವಿ, ಆದರೆ ವಿಚಾರ ಆಚರಣೆಯಲ್ಲಿ ಬರ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಎಲ್ಲ ಯುವಕರಲ್ಲಿ ಏನು ಕೇಳ್ಕೊಳ್ತಾ ಇದ್ದೇನೆ ಅಂತಂದ್ರೆ, ದಯವಿಟ್ಟು ನಿಮ್ಮ ಜೀವನವನ್ನ ಈ ಧರ್ಮದ ಹೆಸರಿನ ಮೇಲೆ, ಈ ರಾಜಕೀಯ ಹೆಸರಿನ ಮೇಲೆ, ಈ ಕೆಟ್ಟ ಚಟಗಳ ವ್ಯಸನಗಳ ಹೆಸರಿನ ಮೇಲೆ ನೀವು ಹಾಳು ಮಾಡಿಕೊಳ್ಳಾರ್ದೆ ನಿಜವಾದ ಧಾರ್ಮಿಕವಂತರು, ನಿಜವಾದ ಧರ್ಮವಂತರಾಗಿ, ನೀತಿವಂತರಾಗಿ, ಗುಣವಂತರಾಗಿ ನೀವು ನಡಿಬೇಕನ್ನುವುದೇ ನಮ್ಮೆಲ್ಲ ಮಹಾಪುರುಷರ ಒಂದು ಕನಸಾಗಿದೆ. ಅಂತಹ ಕನಸಿನ ಪ್ರಕಾರ ನೀವು ನಡೆದ್ರೆ ಅಂತಂದ್ರೆ ನಿಮ್ಮ ಜೀವನ ಉದ್ಧಾರ ಆಗ್ತದ, ನಿಮ್ಮ ಮನೆ ಉದ್ಧಾರ ಆಗ್ತದ, ನಿಮ್ಮ ಸಮಾಜ ಉದ್ಧಾರ ಆಗ್ತದ, ನಿಮ್ಮ ಊರು ಉದ್ಧಾರ ಆಗ್ತದ, ನಿಮ್ಮ ದೇಶ ಉದ್ಧಾರ ಆಗ್ತದ. ಇಲ್ಲ ಅಂತಂದ್ರೆ ಉದ್ಧಾರ ಎಂದೂ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ನೋಡ್ತಾ ಈ ಊರೊಳಗೆ ಕೆಲವು ವರ್ಷಗಳ ಹಿಂದೆ ಶ್ರಾವಣ ಮಾಸದೊಳಗೆ ಬಹಳ ಒಳ್ಳೆಯ ಕಾರ್ಯಕ್ರಮಗಳು, ಗುರು ಹಿರಿಯರ ಪ್ರವಚನಗಳು, ಪುರಾಣಗಳು ಇಂಥವೆಲ್ಲ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ಅಂತಹ ಒಂದು ಸಮಾಜ ಕಟ್ಟುವಂತಹ, ಸಮಾಜದಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡುವಂತಹ, ನೀತಿ ಬೋಧನೆ ಮಾಡುವಂತಹ ಒಂದು ಕಾರ್ಯಕ್ರಮಗಳು ಬಹಳ ಕಡಿಮೆ ಆಗ್ಯಾವ, ಬಹಳ ಕಡಿಮೆ ಆಗಿದ್ದಾವೆ. ಅದಕ್ಕೆ ಇನ್ನೊಮ್ಮೆ ಅಂತಹ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಹೋಗಬೇಕು, ನಾವು ಬೆಳೆಸ್ಕೋಬೇಕು. ನಮ್ಮ ಊರಿನ ಒಂದು ಕೀರ್ತಿ ಒಳ್ಳೆಯ ಆಚರಣೆಯಲ್ಲಿ, ಒಳ್ಳೆಯ ವಿಚಾರದಲ್ಲಿ ಬರಬೇಕನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮ ರಾಜಶೇಖರ ಹಿರಿಯರವರು, ಅವರ ಜೊತೆಗೆ ಅನೇಕ ಯುವಕರು ಕೂಡಿಕೊಂಡು ಯಾವಾಗ ಒಂದು ವರ್ಷದಾಗ ಒಂದೆರಡು ಇಂಥ ಕಾರ್ಯಕ್ರಮಗಳನ್ನು ಮಾಡುವಂತ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಾನಪದ ಸಂಘಟನೆಯವರು ಕೂಡ ಸಹಕರಿಸ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ನಮ್ಮ ಊರಲ್ಲಿ ದಿನನಿತ್ಯ ನಡೆಯಬೇಕು. ಗುರುಗಳ ಉಪದೇಶ, ಶರಣರ, ಸಂತರ, ಮಹಾತ್ಮರ ಪುರಾಣ ಪ್ರವಚನ ಕಥೆಗಳು ನಡೆದು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಬಂದು ಎಲ್ಲಾ ಮಕ್ಕಳು ವ್ಯಸನಗಳಿಂದ ಮುಕ್ತರಾಗಿ ಒಂದು ಉತ್ತಮವಾದ ಸಮಾಜ ನಿರ್ಮಾಣ ಆಗಬೇಕೆನ್ನುವ ಒಂದು ಸದಾಶಯದ ಇಟ್ಟುಕೊಂಡು ಈ ಮಾತನ್ನು ಹೇಳಿದ್ದೇನೆ. ಈ ಮಾತು ಕೇಳಿರುವಂತಹ ನಿಮ್ಮೆಲ್ಲರಿಗೂ ಆ ಭಗವಂತನು ಸದಾಕಾಲ ಕೃಪೆ ಆಶೀರ್ವಾದವನ್ನು ಕೊಡಲಿ ಎನ್ನುವಂತ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.